ಸಿ ಇಂಗ್ಲಿಷ್ನ ಸರಣಿ ಮತ್ತು ಪೂರ್ವ ಸಿದ್ಧತಾ ಪರೀಕ್ಷೆ ಮಾದರಿ ಪ್ರಶ್ನೆ ಪತ್ರಿಕೆ ಎರಡನೇ ಭಾಗದ ವಿಡಿಯೋಗೆ ಸ್ವಾಗತ ನಾನು ಇಪ್ಪತ್ನಾಲ್ಕರವರೆಗೆ ಪ್ರಶ್ನೆಗಳಿಗೆ ಉತ್ತರ ಕೊಟ್ಟಿದ್ದೀನಿ ಸೊ ಇವತ್ತು ಇಪ್ಪತ್ತ ಐದರಿಂದ ಮೂವತ್ತೆಂಟರವರೆಗಿನ ಪ್ರಶ್ನೆಗಳಿಗೆ ಉತ್ತರ ಸೊ ದಯಮಾಡಿ ಎಸ್ ಎಸ್ ಎಲ್ ಸಿ ಇಂಗ್ಲಿಷ್ ನಾವು ಪಾಸಿಂಗ್ ಪ್ಯಾಕೇಜ್ ಗಳನ್ನ ಮಾಡಲ್ ಕ್ವಶನ್ ಪೇಪರ್ ಗಳನ್ನ ಸುಮಾರಾಗಿ ವಿಡಿಯೋಗಳನ್ನು ನಿಮಗಾಗಿ ಪೋಸ್ಟ್ ಮಾಡ್ತಾ ಇದ್ದೀವಿ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ನಿಮಗೆ ಪ್ಲೇ ಲಿಸ್ಟ್ ಲಿಂಕ್ ಸಿಗ್ತದೆ ಸೊ ದಯಮಾಡಿ ಎಸ್ ಎಸ್ ಎಲ್ ಸಿ ಇಂಗ್ಲಿಷ್ ಪಾಸಿಂಗ್ ಅಂಡ್ ಸ್ಕೋರಿಂಗ್ ಪ್ಯಾಕೇಜ್ ಎರಡು ಸಾವಿರದ ಇಪ್ಪತ್ತ ಐದು ಅಂತ ಅದನ್ನು ಹೊತ್ತಿ ನೋಡಿದರೆ ಹೆಚ್ಚು ವಿಡಿಯೋಗಳನ್ನು ಲೈಕ್ ಶೇರ್ ಮತ್ತೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ ಇಪ್ಪತ್ತೈದನೇ ಪ್ರಶ್ನೆಗೆ ಬರ್ತೀನಿ ಹೌ ಈಸ್ ಮರ್ಸಿ ಈಸ್ ಮೈಟಿಯೆಸ್ಟ್ ಆಫ್ ದ ಮೈಟಿಯೆಸ್ಟ್ ಅಂತ ಕೇಳಿದ್ದಾರೆ ಸೊ ಆನ್ಸರ್ ಅಲ್ಲಿ ಬರೀಬೇಕಾಗಿತ್ತಪ್ಪ ಅಂತಂದ್ರೆ ನೀವು ಎಸ್ ಸೊ The quality of mercy, yes, okay. The quality of mercy is not a compel; it is not a force. It drops down from heaven as a gentle rain upon the earth, blessing both the river and this quality is very mighty, and this, and is like a majestic enthroned monarch which is looked. विथ अवे ड्यू टू हिस्केर एंड क्रउन द स्कैप्चर क्रियेट्स अवे एंड फीयर इन दर्ट्स आफ दि पीपल बट मर्सी अबउ दिस किप्चर अवे मर्सी रिसेड्स इन दर्ट आफ दिंग्स एंड ईज अ क्वालिटी आफ् गाड हिमसेल इ मर्सी इस अ पार्ट आफ् जस्टिस दैन दिस अर्थली पवर शैन लाइक अ गॉडली पवर अत्यू स्वलप नोड्री इार प्रश्न के बर्ती मैरेट ब्रीफली हाउ द सक्सेस्फु जर्नी आफ पेटिंग In Satish Gujarat, life, Panta Kelidare. So, no day, Satish became deep because of the fall he had on a trekking trip. His father and brother encouraged him and did not lose hope about his abilities. He excelled himself in several art forms like painting, sculpture, and architecture. He is also a writer. His awards have been exhibited all over the world and has published four books of his work in the various arts. ನೋಡಿ ಸೊ ಏನ್ ಕೇಳಿದ್ದಾರೆ ಅಪನ್ ದ ಐ ಸಿನ್ ಜಸ್ಟ್ ದ ಸೇಮ್ ಆನ್ ದಾಂಡ್ ಅಂತ ಕೇಳಿದ್ದಾರೆ ಸೊ ಅದನ್ನ ಕ್ಯಾಪ್ಟನ್ ಡಾಕ್ಟರ್ ಇಟ್ ವಾಸ್ ವೆನ್ ದೇರ್ ಇನ್ ಪೇಸಿಂಗ್ ಆ್ಯಂಡ್ ರೋರಿಂಗ್ ವಿಂಗ್ ದ ಲಿಟಲ್ ಗರ್ಲ್ ಬ್ರಾಟ್ ಬ್ಯಾಕ್ ದೇರ್ ಹೋಪ್ಸ್ ಲೆಟರ್ ದೇ ರೀಚ್ ದರ್ ಶೋರ್ ಸೇಫ್ಲಿ ಅಂತಕ್ಕಂಥದ್ದು ಈ ಪ್ರಶ್ನೆಗೆ ಉತ್ತರ ಇತ್ತು ಇಪ್ಪತ್ತೆಂಟು ನೋಡಿ ಇವು ಮಸ್ಟ್ ನಾಟ್ ಬೋಧರ್ ಹೀಮ್ ವಿತ್ ಸಚ್ ರಿಕ್ವೆಸ್ಟ್ ಇದೆ ಹೂ ಸೇಟ್ ದಿಸ್ ಹೀಮ್ ರೆಫರ್ ಟು ವೈ ಶುಡ್ ಅಂತ ಕೇಳಿದ್ದಾರೆ ಸೊ ಅದರಲ್ಲಿ ಒನ್ ಆಫ್ ದ ಆರ್ಗನೈಜರ್ಸ್ ಪಂಡಿತ್ ರವಿಶಂಕರ್ ದ ಆರ್ಗನೈಜರ್ ಫೆಲ್ಟ್ ದಟ್ ಸಿನ್ಸ್ ಪಂಡಿತ್ ರವಿಶಂಕರ್ ವಾಸ್ ವೆರಿ ಫೇಮಸ್ ಹಿ ಶುಡ್ ನಾಟ್ ಬಿ ಬಿ ಹಾರ್ಡ್ ಬೈ ಸಚ್ ಅ ರಿಕ್ವೆಸ್ಟ್ ಅಂತ ಬರೀಬೇಕು ಇನ್ನು ನೆಕ್ಸ್ಟ್ ಟ್ವೆಂಟಿ ನೈನ್ ಯು ವೈ ಡಾಂಟ್ ಪೊಲೀಸ್ ವೇನ್ ಯು ಆರ್ ಗ್ರೋನ್ ಅಪ್ ಅಂತ ಕೇಳಿದ್ದಾರೆ ಹೂ ಇಸ್ ದ ಸ್ಪೀಕರ್ ಹೂ ಶುಡ್ ಜಾಯ್ನ್ ದ ಪೊಲೀಸ್ ವೈ ಡಿ ಜಾಯಿನ್ ದ ಪೊಲೀಸ್ ಕೇಳಿದ್ದಾರೆ ಸೊ ಉತ್ತರಗಳನ್ನು ನೋಡಿ ಇನ್ಸ್ಪೆಕ್ಟರ್ ಫಸ್ಟ್ ಆನ್ಸರ್ ಸೆಕೆಂಡ್ ಸ್ವಾಮಿ ಥರ್ಡ್ ಸ್ವಾಮಿ ಹ್ಯಾಡ್ ಹೆಲ್ಪ್ ದ ಪೊಲೀಸ್ ಕ್ಯಾಚ್ ದ ಮೋಸ್ಟ್ ನೋಟರಿಯಸ್ ಹೌಸ್ ಬ್ರೇಕರ್ ಆಫ್ ದ ಡಿಸ್ಟಿಕ್ ಅಂತಕ್ಕ ಬರೀಬೇಕು ಇನ್ನು ಲಾಸ್ಟ್ ಇದೆ ಹಿ ಕ್ಯಾರಿಡ್ ಕೇನ್ ಬಟ್ ಇಟ್ ವಾಸ್ ಓನ್ಲಿ ದ ಸ್ಕೆಲ್ಟನ್ ಆಫ್ ಅ ವಾರ್ನ್ ಔಟ್ ಅಂಬ್ರಿಲಾ ಅಂತ ಇತ್ತು ಹೂ ಈಸ್ ಎಫರ್ಡ್ ಹಿ ಅಂತ ಕೇಳಿದ್ದಾರೆ ಅಲ್ಲಿ ಹಿ ಅಂದರೆ ಡಾಲರ್ ಅನ್ಸೆಲ್ಮೋ ಬರ್ತಾನೆ ಸೆಕೆಂಡ್ ವೇರ್ ಡಿಡ್ ಹಿ ಗೋ ಅಂತ ಕೇಳಿದ್ದಾರೆ ಸೊ ಆನ್ಸರ್ ಈ ವೆಂಟ್ ಟು ಮೀಟ್ ದ ಡ್ಯಾರೆಕ್ಟರ್ ಜೂನ್ ಎ ಎ ಸಡಿಲಾ ಅಂತ ಕೇಳಿದ್ದಾರೆ ನೆಕ್ಸ್ಟ್ ವಾಟ್ ಡಸ್ ಇಟ್ ಟೆಲ್ ಅಬೌಟ್ ಹಿಮ್ ಅಂತ ಕೇಳಿದರು ಸೊ ಅದು ಆನ್ಸರ್ ಇತ್ತು ಹಿ ವಾಸ್ ಪುವರ್ ಎಟ್ ಕ್ಯಾರಿಡ್ ಹಿಮ್ಸೆಲ್ಫ್ ವೆಲ್ ಅಂತಕ್ಕಂಥದ್ದು ಆನ್ಸರ್ ಏನಾಗಿತ್ತಪ್ಪ ಅಂದರೆ ಅಲ್ಲಿ ಬರಬೇಕಿತ್ತು ಇನ್ನು ಪ್ರೊಫೈಲ್ ರೈಟಿಂಗ್ ಇದೆ ಸೊ ಪ್ರೊಫೈಲ್ ಯಾರ್ದಿದೆಪ ಅಂದರೆ ಶುಭಶ್ರೀ ಅವರ ಪ್ರೊಫೈಲ್ ಇದೆ ಬರ್ತ್ ಅದ ಎಜುಕೇಶನ್ ಅದ ಅಚೀವ್ಮೆಂಟ್ಸ್ ಅದಾವ ಬುಕ್ಸ್ ಅದಾವ ಡೈಟ್ ಇದಾವೆ ಇದನ್ನು ಸಿಂಪಲ್ ಆಗಿ ಏನು ಮಾಡಬೇಕಪ್ಪ ಅಂದ್ರೆ ಒಂದು ಪ್ಯಾರಾಗ್ರಾಫಲ್ಲಿ ಬರೀಬೇಕು ಡಾಕ್ಟರ್ ಮರಿಯಾ ಮೆಂಟೆಸರಿ ವಾಜ ಅಂತ ಅಂತಕ್ಕಂಥ ಕೇಳಿದ್ರೆ ಬಟ್ ಅದು ಶುಭಶ್ರೀ ಅವ್ರ ಬಗ್ಗೆ ಇದೆ ಸೊ ಅದನ್ನು ಸ್ವಲ್ಪ ನೀಟಾಗಿ ನೋಡ್ಕೊಂಡು ನೀವು ಏನು ಮಾಡಬೇಕಾಗಿತ್ತು ಬರಿಬೇಕಾಗಿತ್ತು ಓಕೆನಾ ಎಸ್ ನೆಕ್ಸ್ಟ್ ಹೋಗೋಣ ಮುಂದಿನ ಪ್ರಶ್ನೆಗೆ ಪ್ರಶ್ನೆ ಇತ್ತು ಡೆವಲಪ್ ಸ್ಟೋರಿ ಇದೆ ಟ್ವೆಲ್ ಫುಲ್ಸ್ ಸ್ಟಾರ್ಟ್ ಆನ್ ಅ ಜರ್ನಿ ಅಂತ ಕೇಳಿದ್ದಾರೆ ಸೊ ಇದು ಒನ್ ಒನ್ ಸರ್ ಟ್ವೆಲ್ ಫುಲ್ಸ್ ಸ್ಟಾರ್ಟ್ ಅ ಜರ್ನಿ ಆ್ಯಂಡ್ ಆನ್ ದ ವೇ ದೇ ಹ್ಯಾಡ್ ಕ್ರಾಸ್ ದ ರಿವರ್ ಅಂತಿದೆ ಮೋರಲ್ ಲ್ಯಾಕ್ ಆಫ್ ಕಾಮನ್ ಸೆನ್ಸ್ ಮೇಕ್ಸ್ ಅ ಲೈಫ್ ಚೋಸ್ ಅಂತಕ್ಕಂಥದ್ದಿತ್ತು ಸೊ ಇದನ್ನು ಸ್ವಲ್ಪ ಸ್ಟೋರಿ ನೋಡಿ ಇದೇ ತನ್ನಾಗಿ ನೀವು ಕೂಡ ಕೂಡ ಕೊಟ್ಟಿರ್ತಕ್ಕಂಥ ಕ್ಲೂಸ್ ಬಳಸಿ ಸ್ಟೋರಿ ಬರೆದು ಕೆಳಗಡೆ ಮೋರಲ್ ಅನ್ನು ಕಂಪಲ್ಸರಿ ಬರೀಬೇಕು ಮುಂದಿನ ಪ್ರಶ್ನೆ ಪಿಕ್ಚರ್ ಇದೆ ಸೊ ಇದು ನೋಡಿದರೆ ಸೇವ್ ಎನರ್ಜಿ ಸೇವ್ ಅರ್ತ್ ಸೇವ್ ಲೈಫ್ ಅದ ಆಮೇಲೆ ಸೇವ್ ದ ಎನ್ವಿರಾನ್ಮೆಂಟ್ ಅಂತಕ್ಕಂಥ ಎಲ್ಲ ಚಿತ್ರಗಳನ್ನು ಕೊಟ್ಟಿದ್ದಾರೆ ಸೊ ಇದನ್ನು ಸಿಂಪಲ್ ಆಗಿ ಏನು ಬರೀಬೋದು ಅಬೋವ್ ಪಿಕ್ಚರ್ ರೀ ಪ್ರೆಜರ್ಸ್ ದ ಟೈಮ್ ಡ್ಯೂಟಿ ಆಫ್ ಎವ್ರಿ ಒನ್ ಆಲ್ ಆಫ್ ಮಸ್ಟ್ ಥಿಂಕ್ ಆ್ಯಂಡ್ ಫುಲ್ಫಿಲ್ ದೀಸ್ ರಿಕ್ವೈರ್ಸ್ಮೆಂಟ್ಸ್ ಇಟ್ ಈಸ್ ದ ಟೈಮ್ ಟು ಸೇವ್ ಎನರ್ಜಿ ಅರ್ತ್ ಆ್ಯಂಡ್ ಲೈಫ್ ವಿ ಶುಡ್ ಹೆಲ್ಪ್ ಸೇವ್ ದ ರಿಸೋರ್ಸಸ್ ವಿ ಶುಡ್ ರಿಡ್ಯೂಸ್ ದ ಎನರ್ಜಿ ವಾಟರ್ ಆರ್ ಅದರ್ ನ್ಯಾಚುರಲ್ ರಿಸೋರ್ಸಸ್ ಕನ್ಸೂಮಿಂಗ್ ಸಚ್ ಆಸ್ ಅ ಪಾಸಿಬಲ್ ವಿ ಶುಡ್ ರೀಸೈಕ್ಲ್ ರೀಸೈಕಲ್ ಅಂಡ್ ನ್ಯಾಚುರಲ್ ರಿಸೋರ್ಸಸ್ ಆ್ಯಂಡ್ ರೀ ಯೂಸ್ ಇಟ್ ಅಗೇನ್ ಅಂತಕ್ಕಂಥ ಪಾಯಿಂಟ್ಸ್ ಬರೆದ್ರೆ ಸಾಕು ಇನ್ನು ಪದ್ಯಗಳನ್ನು ಕೇಳಿದರೆ ವ್ಯ ಹಿಡಿದು ಯು ಟಾಕ್ ಅಂತಕ್ಕಂಥದ್ದಿದೆ ಸೊ ವ್ಯು ವೇರ್ ಹಿಡಿದು ಡೀಪ ಯು ಟಾಕ್ದಿಂದ ಹಿಡಿದು ನೈಟ್ ವೆರಿ ಸಿಂಪಲ್ ಆಗಿರ್ತಕ್ಕಂಥದ್ದು ಇತ್ತು ವಿ ವೇರ್ ಪ್ರೌಡೆಡ್ ಆನ್ ದ ಕ್ಯಾಬಿನ್ ನಾಟ್ ಅ ಸಾಲ್ವ್ ವುಡ್ ಡೇರ್ ಟು ಸ್ಲೀಪರ್ ಇಟ್ ವಾಸ್ ಮಿಡ್ ನೈಟ್ ಆನ್ ದ ವಾಟರ್ಸ್ ಅಂಡ್ ಅ ಸ್ಟ್ರಾಂಗ್ ವಾಸ್ ಆನ್ ದ ಡೀಪ್ ಇದೆ ಅಥವಾ ಯು ಟಾಕ್ ದ ಅಸ್ ಥಿಂಗ್ಸ್ ಯು ಸಿ ಯು ಸೇ ದ ಸನ್ ಶೈನ್ಸ್ ಅ ಬ್ರೈಟ್ ಐ ಫೀಲ್ ಇಂಗ್ ವಾರ್ಮ್ ಬಟ್ ಹೌ ಕ್ಯಾನ್ ಹಿ ಮೇಕ್ ಇಟ್ ಡೇ ಆರ್ ನೈಟ್ ಅಂತಕ್ಕಂಥದ್ದು ಇತ್ತು ನೆಕ್ಸ್ಟ್ ಸಿಂಪಲ್ ಆಗಿರ್ತಕ್ಕಂಥ ಏನ್ ಕೇಳಿದಾರಪ್ಪ ಅಂದ್ರೆ ಒಂದು ಪ್ಯಾಸೇಜ್ ಅಲ್ಲಿ ಇರ್ತಕ್ಕಂಥ ಎರಡು ಪ್ರಶ್ನೆಗೆ ಉತ್ತರಗಳನ್ನ ಕೊಟ್ಟಿದ್ರು ಸೊ ಅದನ್ನ ಈಸಿಯಾಗಿ ಬರೀಬಹುದು ಇನ್ನು ಫೋರ್ ಮಾರ್ಕ್ಸ್ ಕ್ವಶನ್ಸ್ ನೋಡೋದಾದ್ರೆ ಏನ್ ಕೇಳಿದಾರಂದ್ರೆ ನೆರೇಟ್ ಆಗಿರ್ತಕ್ಕಂಥದ್ದು ನೆರೇಟ್ ಸ್ವಾಮಿ ಡ್ರಿಡ್ಫುಲ್ ಎಕ್ಸ್ಪೀರಿಯನ್ಸ್ ವೆನ್ ಹಿ ವಾಸ್ ಲೇಯಿಂಗ್ ಅಂಡರ್ ದ ಬೆಂಚ್ ಅಂತ ಕೊಟ್ಟಿದ್ರು ಸೊ ಈ ಹೀರೋದಲ್ಲಿರ್ತಕ್ಕಂಥ ಒಂದು ಕ್ವಶನ್ಸ್ ಅದ ಸೊ ಅದನ್ನು ಸಿಂಪಲ್ ಆಗಿ ನೀವುಗಳು ಕೂಡ ಏನ್ ಮಾಡಬಹುದು ಬರಿಬಹುದು ಇಲ್ಲಿ ನಾನು ಆನ್ಸರ್ಸ್ ಕೊಟ್ಟಿದ್ದೀನಿ ಸೊ ಬೇಕಾದ್ರೆ ಪಾಸ್ ಮಾಡಿ ನೀವು ಆಲ್ರೆಡಿ ಪ್ರಿಪೇರ್ ಮಾಡಿದ್ರೆ ಅದನ್ನು ಕೂಡ ನೀವು ಬರೀಬಹುದು ಇಲ್ಲಿ ಡೀಟೇಲ್ ಆಗಿ ಕೊಟ್ಟಿದ್ದೀನಿ ಅಥವಾ ಹೌ ವಾಸ್ ದ ಆಕ್ಸಿಡೆಂಟ್ ಅ ಟರ್ನಿಂಗ್ ಪಾಯಿಂಟ್ ಇನ್ ಸತೀಶ್ ಲೈಫ್ ಜಸ್ಟಿಫೈ ಯುವರ್ ಆನ್ಸರ್ ಅಂತ ಕೇಳಿದರೆ ಸೊ ಈ ಪ್ರಶ್ನೆ ಕೂಡ ಏನಾಗಿದೆಪ್ಪ ಅಂದ್ರೆ ಇಲ್ಲಿ ಆಲ್ರೆಡಿ ಅದನ್ನು ಕೊಟ್ಟಿದ್ದಾರೆ ಸೊ ಇದನ್ನು ಕೂಡ ಏನು ಮಾಡಬಹುದು ಸ್ನೇಹಿತರೆ ನೀಟಾಗಿ ಬರಿಬಹುದು ಸೊ ಇರ್ತಕ್ಕಂಥ ಪಾಯಿಂಟ್ ನೀವು ಏನು ಮಾಡಬಹುದು ಸ್ನೇಹಿತರೆ ಈ ಸತೀಶ ಗುಜರಾಲ್ ಬಗ್ಗೆ ಇರ್ತಕ್ಕಂಥ ಪ್ರಶ್ನೆಗೆ ಉತ್ತರವನ್ನು ನೀವು ಇಷ್ಟು ಬರೀಬಹುದು ಮುಂದೆ ಹೋಗ್ತೀನಿ ಸೊ ಎಸ್ ಎಸ್ ಎಗಳನ್ನು ಕೇಳಿದರು ಸೊ ಯಾವ್ದಪ್ಪ ಅಂದ್ರೆ ಎಸ್ ಇಂಪಾರ್ಟೆನ್ಸ್ ಸ್ಪೋರ್ಟ್ಸ್ ಆ್ಯಂಡ್ ಗೇಮ್ಸ್ ಅಂತ ಕೇಳಿದ್ದಾರೆ ಸೊ ಇಂಪಾರ್ಟೆನ್ಸ್ ಆಫ್ ಸ್ಪೋರ್ಟ್ಸ್ ಮತ್ತು ಗೇಮ್ಸಲ್ಲಿ ನೀವು ಆಲ್ರೆಡಿ ಆಟಗಳ ಬಗ್ಗೆ ಗೊತ್ತಿದೆ ಅದನ್ನ ಒಂದು ಹದಿನೈದರಿಂದ ಇಪ್ಪತ್ತು ಸಾಲದಲ್ಲಿ ಬರೆದರೂ ಕೂಡ ಸಾಕು ಸೊ ಫಸ್ಟ್ ಇಂಟ್ರೊಡಕ್ಷನ್ ಅಂತ ಒಂದು ನಾಲ್ಕೈದು ಲೈನ್ ಹಾಕಿ ಇಂಪಾರ್ಟೆನ್ಸ್ ಅಂತ ಅದು ಪರ್ಸ್ನಲ್ ಡೆವಲಪ್ಮೆಂಟ್ ಆಗ್ತದೆ ಆಲ್ರೌಂಡರ್ ಡೆವಲಪ್ಮೆಂಟ್ ಆಗ್ತದೆ ಮೆಂಟಲಿ ಫಿಸಿಕಲಿ ಇವುಗಳನ್ನೆಲ್ಲ ನೀವು ಏನು ಮಾಡ್ಬೋದು ಲೀಡರ್ಶಿಪ್ ಕ್ವಾಲಿಟಿ ಡೆವಲಪ್ಮೆಂಟ್ ಆಗ್ತಾ ಅನ್ನೋದನ್ನ ಬರಿಬಹುದು ಇಲ್ಲಿನೂ ಕೂಡ ಕೊಟ್ಟಿದ್ದೀನಿ ಸೊ ತಾವು ಬರೀದೇ ಇದ್ರೆ ಶಾಟ್ ತಗೊಂಡು ಒಂದು ಹದಿನೈದು ಸಾಲಗನ್ನಾದರೂ ಬರೆಯೋದನ್ನ ಕಲ್ಕೊಡ್ರಿ ಸೆಕೆಂಡ್ ರೋಲ್ ಆಫ್ ಯೂತ್ ಇನ್ ರೂರಲ್ ರೀಕನ್ಸ್ಟ್ರಕ್ಷನ್ ಅಂತ ಕೇಳಿದ್ದಾರೆ ಸೊ ರೂರಲ್ ರೀಕನ್ಸ್ಟ್ರಕ್ಷನ್ ನಲ್ಲಿ ಯೂತ್ ಅವ್ರದ್ದು ರೋಲ್ ಏನಾಗಿತ್ತು ಅನ್ನೋದನ್ನು ಹೇಳಿದ್ದಾರೆ ಸೊ ಆಲ್ರೆಡಿ ಎಲ್ರು ಕೂಡ ನಿಮ್ ನಿಮ್ಮ ರೂರಲ್ ಡೆವಲಪ್ಮೆಂಟ್ ಗಳನ್ನ ಮಾಡಲಿಕ್ಕೆ ಎಲ್ಲ ಯೂತ್ಗಳು ಸೇರಿ ಕೆಲಸ ಮಾಡಲೇಬೇಕು ಅದು ಹೆಲ್ತ್ ಆಗಿರ್ಬೋದು ಎಜುಕೇಶನ್ ಆಗಿರ್ಬೋದು ಕ್ಲೀನ್ನೆಸ್ ಅಂತಕ್ಕಂಥ ಫೀಲ್ಡ್ಗಳಲ್ಲಿ ಇನ್ನ ಮುಂದೆ ಲೆಟರ್ ಗೆ ಬರ್ತೀನಿ ಇಲ್ಲಿ ಏನು ಕೇಳಿದರೆ ಇಮ್ಯಾಜಿನ್ ಯು ಆರ್ ಕುನಾಲ ಕವಿತಾ ಸ್ಟಡಿಂಗ್ ಇನ್ ಗವರ್ಮೆಂಟ್ ಹೈಸ್ಕೂಲ್ ಬೆಲ್ಗಾಮ್ ರೈಟ್ ಲೆಟರ್ ಟು ಯುವರ್ ಪ್ರಿನ್ಸಿಪಲ್ ರಿಕ್ವೆಸ್ಟಿಂಗ್ ಹಿಮ್ ಟು ಗಿವ್ ಕನ್ಸೆಷನ್ ಆಫ್ ದ ಫೀಸ್ ಅಂತ ಕೇಳಿದ್ದಾರೆ ಸೊ ಏನು ಕುನಾಲ್ ಕವಿತಾ ಗೌರ್ಮೆಂಟ್ ಹೈಸ್ಕೂಲ್ ಬೆಲ್ಗಾಮ್ ಅಂತ ತಿಳ್ಕೊಬೇಕು ಸೊ ಫಸ್ಟ್ ಇಲ್ಲಿ ಬರುವಾಗ ಕೂಡ ಅದೇ ತರ ಬರಿಬೇಕು ಸೊ ಕುನಾಲ್ ಕವಿತಾ ಟೆನ್ ಸ್ಟ್ಯಾಂಡರ್ಡ್ ಗವರ್ಮೆಂಟ್ ಹೈಸ್ಕೂಲ್ ಬೆಲ್ಗಾಮ್ ಕರ್ನಾಟಕ ಬೇಕಾದ್ರೆ ಕೆಳಗಡೆ ಇಲ್ಲಿ ಏನ್ ಮಾಡಬಹುದು ನೀವು ಡೇಟ್ ಗಳನ್ನ ಸಹಿತ ಕೂಡ ಹಾಕಬಹುದು ಇವತ್ತು ಅದ ಸೊ ಇಪ್ಪತ್ತು ಒಂದು ಎರಡು ಸಾವಿರದ ಇಪ್ಪತ್ತೈದು ನೀವು ಏನು ಮಾಡಬಹುದು ಡೇಟ್ ಗಳನ್ನ ಮಾಡ್ಬೋದು ಮಾಡಬಹುದು ಟೂ ಬರೀತೀರಿ ಸೊ ದ ಪ್ರಿನ್ಸಿಪಲ್ ಅಥವಾ ಹೆಡ್ ಮಾಸ್ಟರ್ ಗವರ್ಮೆಂಟ್ ಹೈಸ್ಕೂಲ್ ಬೆಲ್ಗಾಂ ಕನ್ಸೆಷನ್ ಫೀಸ್ ಸೊ ನಿಮ್ದು ಏನಿದೆ ಸೊ ನಿಮ್ದೆಲ್ಲ ಕಂಡೀಷನ್ಸ್ ಅನ್ನ ತಿಳ್ಕೊಂಡು ನಮಗೆ ಇರ್ತಕ್ಕಂಥ ಸ್ಕೂಲ್ ಫೀ ಒಳಗಡೆ ಕನ್ಸೆಷನ್ ಮಾಡಿ ಅಂತ ಒಂದು ಲೆಟರ್ ಬರೆದು ಕೆಳಗಡೆ ಇವರ್ಸ್ ಇಲ್ಲಿ ಥ್ಯಾಂಕಿಂಗ್ ಬರಿಬೇಕು ಆಮೇಲೆ ಯುವರ್ಸ್ ಒಬಿಡಿಯೆಂಟ್ಲಿ ಕುನಾಲ್ ಕವಿತಾ ಅಂತಕ್ಕ ಬರೆದ್ರೆ ಈ ಲೆಟರ್ ಆಗ್ತದೆ ಇನ್ನೊಂದು ಪರ್ಸನಲ್ ಲೆಟರ್ ತೋರಿಸ್ತೀನಿ ರೈಟ್ ಲೆಟರ್ ಟು ಯುವರ್ ಫಾದರ್ ಅಸ್ಕಿಂಗ್ ಟು ಸೆಂಡ್ ರುಪೀಸ್ ಫಾರ್ ಸ್ಕೂಲ್ ಟ್ರಿಪ್ ಟು ಹೈದರಾಬಾದ್ ಅಂತ ಕೇಳಿದ್ದಾರೆ ಇಮ್ಯಾಜಿನ್ ಮಾಡ್ಕೊಳ್ಬೇಕು ಸೊ ಏನಂತ ಇಮ್ಯಾಜಿನ್ ಮಾಡ್ಕೊಳ್ತೀರಿ ಕವಿತಾ ಅಂತ ಸೊ ಫಸ್ಟ್ ಡೇಟ್ ಹಾಕಬೇಕು ಬೆಲ್ಗಂ ಡಿಯರ್ ಫಾದರ್ ಸೊ ಫಾದರ್ ಬಗ್ಗೆ ಸೊಲ್ಯೂಟೇಶನ್ ಹಾಕಿ ಸೊ ನಮ್ಮ ಸ್ಕೂಲ್ ಅಲ್ಲಿ ಎಲ್ಲ ಟೂರ್ ತೆಗೆದಿದ್ದಾರೆ ಸೊ ಯಾವೆಲ್ಲ ಪ್ಲೇಸ್ ಇದೆ ಫೈವ್ ತೌಸಂಡ್ ರುಪೀಸ್ ಬೇಕು ಫೈವ್ ತೌಸಂಡ್ ರು ನೀವು ಏನು ಮಾಡ್ಬೋದು ಫೋನ್ ಪೇ ಅಥವಾ ಮನಿ ಆರ್ಡರ್ ಗಳನ್ನ ಮಾಡಬಹುದು ಅಂತ ಬರೆದು ಸೊ ಯುವರ್ಸ್ ವಾಸ್ ಲಿಂಗ್ಲಿ ಪುನಾಲ ಅಂತ ಬರೆದು ಟೂ ಅಡ್ರೆಸ್ ಹಾಕಿ ಫಾದರ್ ಅಡ್ರೆಸ್ ಅನ್ನ ಬರೀಬೇಕು ಅವಾಗ ಏನಾಗ್ತದಪ್ಪ ಅಂದ್ರೆ ಈ ಪ್ರಶ್ನೆ ಉತ್ತರ ಕಂಪ್ಲೀಟ್ ಆಗ್ತದೆ ಇಷ್ಟು ನಾನು ಸೆಕೆಂಡ್ ಮಾಡೆಲ್ ಕ್ವಶನ್ ಪೇಪರ್ ಅಲ್ಲಿ ಹಾಕಿರ್ತಕ್ಕಂಥ ಪ್ರಶ್ನೆ ಈ ಉತ್ತರಗಳನ್ನು ನಾನು ನಿಮಗೆ ಕೊಟ್ಟಿದ್ದೀನಿ ಸ್ನೇಹಿತರೆ ಸೊ ಬಹಳಷ್ಟು ವಿಡಿಯೋಗಳು ನಮ್ಮ ಯೂಟ್ಯೂಬ್ ಚಾನಲ್ ಇದಾವೆ ತಾವುಗಳು ಚೆನ್ನಾಗಿ ಪ್ರಿಪೇರ್ ಮಾಡಿದರೆ ಖಂಡಿತವಾಗಿ ನಿಮಗೆ ಹೆಚ್ಚು ಅಂಕಗಳು ಸಿಗ್ತಾವೆ ಅಂತ ಹೇಳ್ತಾ ಸೊ ಇಲ್ಲಿ ಅವರಿಗೆ